So kidney fire dim ಆದ್ರೇನೆ stomach fire down ಆಗೋದು. ಕಿಡ್ನಿ ಫೈರ್ ಕಮ್ಮಿ ಆಯ್ತಾ, ಸ್ಟಮಕ್ ಕೋಲ್ಡ್ನೆಸ್ ಜಾಸ್ತಿ ಆಯ್ತು. That is a wax waning. So ಯಾವ ಸ್ಟಮಕ್ ಅಲ್ಲಿ ನೀವು ಕೋಲ್ಡ್ನೆಸ್ ಕಮ್ಮಿ ಮಾಡ್ಬೇಕಂದ್ರೆ ಕಿಡ್ನಿ ಫೈರ್ ಇನ್ಕ್ರೀಸ್ ಮಾಡ್ಬೇಕು. ನೀವು ಸ್ಟಮಕ್ ಅಲ್ಲಿ ಹೀಟ್ ಕ್ರಿಯೇಟ್ ಮಾಡ್ತೀನಿ, ನನಗೆ ಒಳ್ಳೆ ಕಷಾಯ ಗೊತ್ತು, ಒಳ್ಳೆ ಮಾತ್ರೆ ಗೊತ್ತು, ತಿಂದ ತಕ್ಷಣ ಫುಲ್ ಜೀರ್ಣ ಆಗುತ್ತೆ, ಅದೆಲ್ಲ ಟೆಂಪ್ರವರಿ. ಸ್ಟಮಕ್ ಅಲ್ಲಿ ಕೋಲ್ಡ್ ಕಮ್ಮಿ ಮಾಡ್ಬೇಕಂದ್ರೆ ಕಿಡ್ನಿನಲ್ಲಿ ಹೀಟ್ ಇನ್ಕ್ರೀಸ್ ಮಾಡ್ಬೇಕು. ಅದೇ ತರ ಹಾರ್ಟ್ ಬ್ಲಾಕೇಜಸ್ ಆಗ್ತಾ ಇದೆ ಅಂತಂದ್ರೆ ಹಾರ್ಟ್ ಅಲ್ಲಿ ಯಾಂಗ್ ಕಮ್ಮಿ ಇದೆ, ಕೋಲ್ಡ್ ಇದೆ. ಹಾರ್ಟ್ ಅಲ್ಲಿ ಕೋಲ್ಡ್ ಕಡಿಮೆ ಮಾಡ್ಬೇಕಂದ್ರೆ ಲಿವರ್ ಅಲ್ಲಿ ಹೀಟ್ ಜಾಸ್ತಿ ಮಾಡ್ಬೇಕು. Got it? ಈ ವ್ಯಾಕ್ಸ್ ವ್ಯಾನಿಂಗ್ ಪ್ರಿನ್ಸಿಪಲ್ ನ ನೀವು ತುಂಬಾ ನಾಜೂಕಾಗಿ ಉಪಯೋಗಿಸಿದಾಗ ಪೇಷಂಟ್ ಗೆ ಪರ್ಮನೆಂಟ್ ಸೊಲ್ಯೂಷನ್ ಕೊಡ್ಬೋದು, ಪರ್ಮನೆಂಟ್ ಸೊಲ್ಯೂಷನ್. ಸೊ ನಿಮ್ಗೊಂದು ಸಿಂಪಲ್ ಎಕ್ಸಾಂಪಲ್, ನಿಮ್ಗೆ ಯಾರಿಗಾದ್ರೂ ಹಸಿವು ಕಡಿಮೆ ಇದೆ ಅಂದ್ರೆ ಈ ಪಾಯಿಂಟ್ ಪ್ರೆಸ್ ಮಾಡಿ ನೋಡಿ. ಈ ಪಾಯಿಂಟ್ ಕಾಣಿಸ್ತಿದೆ ಅಲ್ವಾ ಎಲ್ರಿಗೂ? Is it visible? ಈ ಪಾಯಿಂಟ್ ಹೆಸರು K3. ಇದನ್ನ ಯಾರು ಪ್ರೆಸ್ ಮಾಡ್ಬೋದು ಅಂದ್ರೆ ಕಿಡ್ನಿ ಕೋಲ್ಡ್ನೆಸ್ ತುಂಬಾ ಜಾಸ್ತಿ ಇರೋರು, ಕಿಡ್ನಿ ಫೈರ್ ಕಡಿಮೆ ಇರೋರು. ಎರಡು ಕಾಲಲ್ಲಿ 20-20 ಸತಿ ಪ್ರೆಸ್ ಮಾಡಿ, you can see the magic. ನಿಮ್ ಬರ್ನರ್ ಆನ್ ಆಗುತ್ತೆ, ಸ್ಟಮಕ್ ಕೋಲ್ಡ್ನೆಸ್ ಕಮ್ಮಿ ಆಗುತ್ತೆ, ಚೆನ್ನಾಗಿ ಹಸುವಾಗುತ್ತೆ. ಹಂಗಂತೇಳಿ ಕಿಡ್ನಿ ಹೀಟ್ ಇರೋರು ಈ ಪ್ರೆಸ್ ಮಾಡಬೇಡಿ, ಮತ್ತೆ ರಾತ್ರಿ ನಿದ್ದೆ ಬರಲ್ಲ, ಸೊಂಟ ನೋವು ಜಾಸ್ತಿ ಆಗ್ಬಿಡ್ತೈತೆ ಕಿಡ್ನಿ ಹೀಟ್ ಜಾಸ್ತಿ ಆದ್ರೆ. ಕಿಡ್ನಿ ಕೋಲ್ಡ್ನೆಸ್ ಕಡಿಮೆ ಇರೋರು ನೀವು ಈ ಪಾಯಿಂಟ್ ನ ಪ್ರೆಸ್ ಮಾಡ್ಬೋದು. ಬಾಡಿ ಹೀಟ್ ಜಾಸ್ತಿ ಆಗುತ್ತೆ. ಬಾಡಿ ಹೀಟ್ ಇದ್ರೆ ಈ ಪ್ರೆಸ್ ಮಾಡಬೇಡಿ. ಬಾಡಿ ಹೀಟ್ ಇದೆ, ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ, ಟೆನ್ಷನ್ ಸ್ಟ್ರೆಸ್ ಇದೆ, ಆಂಗ್ಸೈಟಿ ಇದೆ ಅಂದ್ರೆ ಈ ಪಾಯಿಂಟ್ ಪ್ರೆಸ್ ಮಾಡಬೇಡಿ. ಯೂರಿನ್ ವೈಟ್ ಇದ್ರೆ ಈ ಪಾಯಿಂಟ್ ಪ್ರೆಸ್ ಮಾಡಿ, ಹಸಿವು ಕಡಿಮೆ ಇದ್ರೆ ಈ ಪಾಯಿಂಟ್ ಪ್ರೆಸ್ ಮಾಡಿ, ವರ್ಕ್ ಆಗುತ್ತೆ. Logic is very simple. Stomach coldness ಕಮ್ಮಿ ಮಾಡ್ಬೇಕಂದ್ರೆ ಕಿಡ್ನಿ ಫೈರ್ ಇನ್ಕ್ರೀಸ್ ಮಾಡ್ಬೇಕು. It's A ಸೀಸಾ. ಒಂದನ್ನ ಕಡಿಮೆ ಮಾಡ್ಬೇಕಂದ್ರೆ ಇನ್ನೊಂದನ್ನ ರೈಸ್ ಮಾಡ್ಬೇಕು, ಈ ತರ. This is the third principle of yin and yang. All of you understood? ಒಂದನ್ನ ಜಾಸ್ತಿ ಮಾಡ್ಬೇಕು, ಕಡಿಮೆ ಮಾಡ್ಬೇಕಂದ್ರೆ ಅದ್ರ ಆಪೋಸಿಟ್ ಅನ್ನ ನೀವು ವ್ಯತ್ಯಾಸ ಮಾಡ್ಬೇಕು. That is a wax waning of yin and yang.